ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ನಮಸ್ತೆ.
ನಮಸ್ಕಾರ ಅಣ್ಣ.
ಹೇಳಿ ಬೈ.
TATA Safari ಒಂದು ರೆಡ್ ಗಾಡಿ ಕಳಿಸ್ಕೊಡಿದ್ರಲ್ಲ?
ಹೌದು, ಹಾಕಿದ್ದೀನಿ ನೀವೇ.
ಎಷ್ಟು ಮಾಡಲ್ ಇದು?
2007.
ಓನರ್ಶಿಪ್ ಎಷ್ಟೈತೆ ಅಣ್ಣ ಗಾಡಿ ಇದು?
ಸಿಂಗಲ್ ಓನರ್ ಅದು.
ಸಿಂಗಲ್ ಓನರ್ ಇದೆಯಾ?
ಹ್ಮ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಬೈ ಗಾಡಿದು?
ಎಲ್ಲ ಎಲ್ಲ ರನ್ನಿಂಗ್ ಐತೆ.
ಓಕೆ ಓಕೆ, ರನ್ನಿಂಗ್ ಎಷ್ಟಾಗಿದೆ ಅಂದ್ರೆ ಇದು?
98 ನೋಡಿದಾವೆ.
98 ಹೊಡಿದ್ಯಾ?
ಹ್ಮ್.
ಫೀಚರ್ಸ್ ಏನು ಬರ್ತದೆ ವೆಹಿಕಲ್ ಇದು?
AC, power steering, four door power window. Back wiper.
Back wiper, music player ಎಲ್ಲ ಇದೆಯಾ?
ಎಲ್ಲ ಐತೆ.
ಸೆವೆನ್ ಸೀಟರ್ ಅಲ್ಲ ಗಾಡಿ ಇದು?
ಹ್ಮ್.
ಸೆವೆನ್ ಸೀಟರ್ ಗಾಡಿ.
ಸೆವೆನ್ ಸೀಟರ್.
ಟೈರ್ಗಳು ಬೈ ಇದು ಗಾಡಿದು?
ಐತೆ, ಒಂದು 60-70% ಐತೆ.
ಹೌದಾ? ಬಟ್ ಗಾಡಿ ಆಕ್ಸಿಡೆಂಟ್, ರೀಪೇಂಟ್ ಈ ಥರ ಏನಾಗಿಲ್ಲ?
ಏನಿಲ್ಲ, ಏನಿಲ್ಲ.
ಎಷ್ಟು ಕೊಡ್ತಿದೆ ಬೈ ಮೈಲೇಜ್ ಇದು ಗಾಡಿ?
ಕೊಡುತ್ತೆ ಒಂದು 12, 11 ಐತೆ ಆ ಥರ.
ಹೌದಾ? ಲೊಕೇಶನ್ ವೆಹಿಕಲ್ ಇದು?
ಹ್ಮ್. ಹಾ.
ಲೊಕೇಶನ್ ಗಾಡಿ ಇಲ್ಲಿರೋದು?
KEB circle, Mysuru.
Mysuru KEB circle.
ಹ್ಮ್.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಜಾಸ್ತಿ ಏನಿಲ್ಲ. 175 ಹೇಳ್ತಾ ಇದೀನಿ.
1,75,000.
ವೆಹಿಕಲ್ಸ್ ಚಾನಲ್ ಡೀಲರ್ ಕಡೆಯಿಂದ ಬಂದ್ರೆ, ವೆಹಿಕಲ್ ಡೀಲರ್ ಚಾನಲ್ ಕಡೆಯಿಂದ ಬಂದ್ರೆ ₹1,60,000 ಫಿಕ್ಸ್ ಪ್ರೈಸ್.
ಒಂದು ಅರವತ್ತು ಕೊಡ್ತೀರಾ ಫೈನಲು?
ಹ್ಮ್.
1,60,000. ನಮ್ಮ ಕಡೆಯಿಂದ ಬಂದರೆ ಒಂದು 15,000 ಬಿಟ್ಟು ಕೊಡ್ತಿದ್ದೀರಾ?
ಹ್ಮ್.
ಒಂದು ಅರವತ್ತು ಫೈನಲ್.
ಫಿಕ್ಸ್ ಅದು.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹ್ಮ್.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಆಯ್ತಾ, ರೆಕಾರ್ಡಿಂಗ್ ಆಫ್ ಮಾಡು.